ಅನಾದ್ಯನಂತಂ ಅವ್ಯಕ್ತಂ ವ್ಯಕ್ತಾನಾಮಾದಿಕಾರಣಂ ಆನಂದ ಬೋಧೈಕರಸಂ ತನ್ಮಹನ್ ಮನ್ಮಹೇ ನಮಃ. ಮಹಾಪದ್ಮವನಾಂತಸ್ಥೆ ಕಾರಣಾನಂದ ವಿಗ್ರಹೇ ಸರ್ವಭೂತಹಿತೇ ಮಾತಃ ಏಹ್ಯೇಹಿ ಪರಮೇಶ್ವರಿ. ನಮ್ಮ ಸನಾತನ ಧರ್ಮದ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಅಗ್ನಿಗೆ ವಿಶೇಷವಾಗಿರ್ತಕ್ಕಂತಹ ಒಂದು ಸ್ಥಾನಮಾನವನ್ನು ಕೊಟ್ಟಿರುವಂತಹದ್ದು. ಲೌಕಿಕ ಜೀವನದಲ್ಲಿ ನಾವು ಅಗ್ನಿಯ ವಿಶೇಷ ಉಪಾಸನೆ ಮಾಡುವಂತಹದ್ದು, ಹೋಮ ಹವನ ಮಾಡುವಂತಹದ್ದನ್ನು ನೋಡ್ತಾ ಇರ್ತೇವೆ. ಅಷ್ಟೇ ಅಲ್ಲದೆ ಕೆಲವೊಂದಷ್ಟು ಮಹಾತ್ಮರು ಕೂಡ ಅಗ್ನಿಯನ್ನು ಇಟ್ಟಿರುವಂತ ನಾವು ನೋಡ್ತಾ ಇರ್ತೇವೆ. ಮಹಾರಾಷ್ಟ್ರದಲ್ಲಿರ್ತಕ್ಕಂತಹ ಧೋನಾ ಮಹಾರಾಜ್ ಇರ್ಬೋದು, ಈ ರೀತಿಯಾಗಿ ಅನೇಕ ರೀತಿಯಾಗಿರ್ತಕ್ಕಂತಹ ಮಹಾತ್ಮರು ಸಹ ಅಗ್ನಿಯನ್ನು ಸ್ಥಾಪನೆಯನ್ನು ಮಾಡ್ತಾ ಇರುವಂಥದ್ದನ್ನು, ಸ್ಥಾಪನೆ ಮಾಡಿ ಇಟ್ಕೊಂಡಿರುವಂಥದ್ದನ್ನು, ಧೂನಿ ಅಂತ ಹೇಳಿ ಅದನ್ನ ಇಟ್ಕೊಂಡಿರುವಂಥದ್ದನ್ನು ನಾವು ನೋಡ್ತೇವೆ. ಹಾಗಾದ್ರೆ ಲೌಕಿಕ ಜೀವನದ ವ್ಯವಸ್ಥೆಯಲ್ಲಿ ಹೋಮ ಹವನ ಮಾಡುವಂತಹ ಅಗ್ನಿಗೂ ಮತ್ತು ಮಹಾತ್ಮರಿಟ್ಟಿರ್ತಕ್ಕಂತಹ ಅಗ್ನಿಗೂ ಇರತಕ್ಕಂತಹ ವ್ಯತ್ಯಾಸಗಳು ಏನು ಎಂಬುದಾಗಿ ನಾವು ವಿಚಾರ ಮಾಡಿದರೆ, ಲೌಕಿಕ ಜೀವನದ ವ್ಯವಸ್ಥೆಯಲ್ಲಿ ಅಗ್ನಿಯನ್ನ ಏನು ಉಪಾಸನೆಯನ್ನು ಮಾಡ್ತಾರೆಯೋ, ಹೋಮ ಹವನ ಇತ್ಯಾದಿಗಳನ್ನು ಏನು ಮಾಡ್ತಾರೆಯೋ, ಕಾಮನಾ ಕರ್ಮದ ವಿಶೇಷಕ್ಕೋಸ್ಕರ ಮಾಡುವಂತಹದ್ದು. ಉದಾಹರಣೆಗೆ ಯಾವುದೋ ಒಂದು ನಮಗೆ ತೊಂದರೆ ಬಂದಿದೆ ಅಂತ ಹೇಳಾದ್ರೆ ಅದಕ್ಕೆ ನಿವೃತ್ತಿಗೋಸ್ಕರವಾಗಿ ನಾವು ಅಗ್ನಿ ಉಪಾಸನೆಯನ್ನು ಮಾಡಿ ಅಗ್ನಿಮುಖಾವೈ ದೇವಾಹ ಎಂಬುದಾಗಿ ಏನು ಹೇಳ್ತಾರೆ, ಅಗ್ನಿಯ ಮುಖಾಂತರವಾಗಿ ನಾವು ಆ ದೇವತೆಗಳಿಗೆ ಹವಿಸ್ಸನ್ನು ಸಮರ್ಪಣೆಯನ್ನು ಮಾಡಿ ನಮ್ಮ ಕಾಮನೆ ಮತ್ತು ಮನೋಭೀಷ್ಟಗಳನ್ನು ನಾವು ನೆರವೇರಿಸಿಕೊಳ್ಳತಕ್ಕಂತಹದ್ದು. ಯಾವ್ಯಾವ ಕಾಮನೆಗಳಿದ್ದಿರ್ತವೆಯೋ ಅದಕ್ಕೆ ಸಂಬಂಧಪಟ್ಟಂತಹ ಹೋಮ ಹವನಗಳನ್ನು ಮಾಡುವಂತಹ ವಿಧಿವಿಧಾನಗಳನ್ನು ತಂತ್ರಶಾಸ್ತ್ರಜ್ಞರು ಯಾವ ರೀತಿಯಾಗಿ ಹೇಳಿದಾರೆಯೋ ಅದಕ್ಕನುಸಾರವಾಗಿ ಮಾಡಿ ನಮ್ಮ ಮನೋ ಅಭೀಷ್ಟಗಳನ್ನು ನಾವು ಸಿದ್ಧಿ ಮಾಡಿಕೊಳ್ಳುವಂಥದ್ದು ಒಂದಾದರೆ, ಇನ್ನು ಆಧ್ಯಾತ್ಮಿಕವಾಗಿ ಏನು ಮಹಾತ್ಮರು ಸದ್ಗುರುಗಳು ಅಂತ ಏನು ಹೇಳ್ತೇವೆಯೋ ಅಂಥವರಿಡುವಂತಹ ಅಗ್ನಿಗಳಿಗೆ ವಿಶೇಷವಾಗಿರತಕ್ಕಂತಹ ಅರ್ಥಗಳಿದ್ದಿರ್ತದೆ. ಇಲ್ಲಿ ನಾವು ಉಪಾಸನೆ ಮಾಡುವಂತಹ ಅಗ್ನಿಗೂ ಅಲ್ಲಿ ಅವರಿಟ್ಟಿರುವಂತಹ ಅಗ್ನಿಗೂ ಉದ್ದೇಶಗಳು ಬೇರೆ ಇರುವಂತಹದ್ದು ನಾವು ನೋಡ್ತೇವೆ. ಶಿರಡಿ ಸಾಯಿಬಾಬರು ಯಾವತ್ತೂ ಕೂಡ ಅಗ್ನಿಯ ಮುಂದೆ ಕುಂತಿರ್ತಿದ್ರು. ಒಂದು ಕುಂಡವನ್ನು ಸ್ಥಾಪನೆ ಮಾಡಿದ್ರು. ಆ ಕುಂಡದ ಎದುರುಗಡೆನೆ ಅನೇಕ ಶಿಷ್ಯಂದ್ರನ್ನ ಉದ್ಧಾರ ಮಾಡಿದ್ರು ಅಂತ ಹೇಳ್ತಾರೆ. ಮಹಾತ್ಮರಿಡುವಂತಹ ಅಗ್ನಿಯಲ್ಲಿ ಪ್ರಭೇದಗಳಿರುವಂತಹದ್ದು. ಯಾಕೆಂತಂದ್ರೆ ಕೆಲವೊಂದಷ್ಟು ಮಹಾತ್ಮರು ಅವ್ರು ಯಾವ ಸ್ಥಳದಲ್ಲಿ ಕುಂತಿರ್ತಾರೆಯೋ ಅದೇ ಸ್ಥಳದಲ್ಲಿ ಅಗ್ನಿಯನ್ನು ಸ್ಥಾಪನೆ ಮಾಡಿ ಅದರ ಎದುರುಗಡೆನೆ ಶಿಷ್ಯಂದ್ರನ್ನ ಉದ್ಧಾರ ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಉದಾಹರಣೆಗೆ ಶಿರಡಿ ಸಾಯಿಬಾಬರನ್ನು ಹೇಳಿದೆ. ಅಷ್ಟೇ ಅಲ್ಲದೆ ಮಹಾರಾಷ್ಟ್ರದಲ್ಲಿ ಒಬ್ಬ ಧೋನಿ ಮಹಾರಾಜ್ ಅಂತ ಹೇಳಿದ್ರು. ಅವರು ಬಹಳ ವಿಚಿತ್ರವಾಗಿರ್ತಕ್ಕಂತಹ ವ್ಯವಸ್ಥೆಯಲ್ಲಿದ್ದಂಥವರು. 26 ವರ್ಷಗಳ ಕಾಲ ಅಗ್ನಿಯ ಎದುರುಗಡೆನೆ ಕುಂತಿರುವಂಥವ್ರು. ಒಂದು ಸಣ್ಣ ಕಟ್ಟೆ ಇತ್ತು, ಆ ಕಟ್ಟೆಯ ಮುಂದ್ಗಡೆ ಒಂದು ಅಗ್ನಿಯನ್ನು ಸ್ಥಾಪನೆ ಮಾಡಿದ್ರು. ಆ ಅಗ್ನಿಯ ಮುಂದೆ ಇರುವಂಥವ್ರು. ಮೇಲ್ಗಡೆ ಒಂದು ಸಣ್ಣ ಮೇಲ್ಛಾವಣಿ ಇರೋದು. ಆ ಮೇಲ್ಛಾವಣಿಯಿಂದ ಏನು ಲಡ್ಡಾಗಿ ಉದುರ್ತದಲ್ಲ, ಉದುರಿದ್ದನ್ನು ಆಹಾರವಾಗಿ ಸ್ವೀಕಾರ ಮಾಡ್ತಾ ಇದ್ರು.
ಸಾವಿರಾರು ಲಕ್ಷಾಂತರ ಭಕ್ತರವರ ದರ್ಶನಕ್ಕೆ ಬರಬೇಕು. ಬಂದಂಥವರು ವಿಶೇಷ ಭಕ್ಷ್ಯ ಭೋಜ್ಯಗಳನ್ನ, ಹಣ್ಣು ಹಂಪಲಗಳನ್ನ ತಗೊಂಡು ಬರ್ತಾ ಇದ್ರು. ಬಂದಂಥದ್ದನ್ನ ಅವ್ರ ಎದುರುಗಡೆ ಇಟ್ಟು, ಅಗ್ನಿ ಎದುರುಗಡೆ ಇಟ್ಟು ಅವರು ನಮಸ್ಕಾರವನ್ನು ಮಾಡಿದಾಗ ಇವ್ರ ಕೈಯಲ್ಲಿ ಒಂದು ಕೋಲಿರ್ತಿತ್ತು. ಆ ಕೋಲಿನಿಂದ ಧಡ್ ಅಂತ ಹೇಳಿ ಅದಷ್ಟನ್ನು ಅಗ್ನಿಗೆ ಹಾಕ್ಬಿಡೋರು. ಯಾವುದನ್ನು ಅವ್ರು ತಿನ್ನೋದಿಲ್ಲ ಆಗಿತ್ತು. ಆಮೇಲೆ ಆಮೇಲೆ ಬಂದಂತಹ ಭಕ್ತರು ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಆ ಎದುರುಗಡೆ ಇರತಕ್ಕಂತಹ ಏನು ವಿಶೇಷ ಫಲ ಮತ್ತು ಹಣ್ಣು ಹಂಪಲ ಇತ್ಯಾದಿಗಳನ್ನು ತರ್ತಿದ್ರು, ಭಕ್ಷ್ಯ ಭೋಜ್ಯಗಳನ್ನು ತರ್ತಿದ್ರು. ಅವ್ರಗಡೆ ಇಟ್ಟು ಬಿಡೋದು, ತಕ್ಷಣ ಅದನ್ನು ತಗೊಂಡು ಪ್ರಸಾದ ಅಂತ ಹೇಳಿ ತಿನ್ನೋದು. ಈ ರೀತಿ ಪ್ರಾರಂಭ ಮಾಡಿದ್ರು. ಇನ್ನು ಅನೇಕ ಜನ ತಂದವರು ಎದುರುಗಡೆ ಇಟ್ಟಿದ್ದು ಅಲ್ಲೇ ಇರ್ತಿತ್ತು. ಅವ್ರು ಹಾಕುವ ಪೂರ್ವದಲ್ಲಿ ಏನು ಅನೇಕ ಸಾಧುಗಳು ಅಂತ ಏನು ಹೇಳ್ತೇವೆ, ಕೆಲವು ಕಡೆ ಕುಂತು ಭಿಕ್ಷಾಟನೆ ಮಾಡಿಕೊಂಡು ಅವರ ಉಪಜೀವನವನ್ನು ಏನು ಸಾಗಿಸ್ತಾ ಇರ್ತಾರೆ, ಅಂತಹ ಸಾಧುಗಳು ಕೂಡ ಸಾವಿರಾರು ಜನ ಆ ಹತ್ತಿರದಲ್ಲಿ ಬಂದು ವಸತಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಇಲ್ಲಿ ಅವರು ಬಂದಂತಹ ಭಕ್ತರು ಏನ್ ತರ್ತಾರೆಯೋ ಆ ತಂದಂತಹ ಆಹಾರವನ್ನ ಸ್ವೀಕಾರ ಮಾಡಿ ಅದರಿಂದ ತಮ್ಮ ಉಪಜೀವನವನ್ನು ನಡೆಸ್ಕೊಂಡು ಇವರು ಈ ಕಟ್ಟೆ ಮೇಲೆ ಕುಂತಿರ್ಬೇಕು. ಆ ಕಡೆ ಎಲ್ಲ ಬೈಲದಲ್ಲೇ ದೊಡ್ಡ ಒಂದು ಆಶ್ರಮದ ರೀತಿಯಲ್ಲಿ ಆಗ್ಬಿಟ್ಟಿತ್ತು. ಅನೇಕ ಜನ ಬರ್ತಾ ಇರುವಂಥದ್ದು. 26 ವರ್ಷಗಳ ಕಾಲ ನಿರಂತರವಾಗಿ ಅಗ್ನಿಯ ಮುಂದೆ ಕುತ್ಕೊಂಡಿರುವಂಥವ್ರು. ಇನ್ನೊಂದು ರೀತಿ ಪ್ರಭೇದದವರ ಮಹಾತ್ಮರಿದ್ದಿರ್ತಾರೆ. ಅವರು ಅಗ್ನಿಯ ಮುಂದೆ ಕುಂತಿರೋದಿಲ್ಲ, ಆದ್ರೆ ಅಗ್ನಿಯನ್ನ ಉಪಾಸನೆ ಮಾಡ್ಲಿಕ್ಕೆ ಹೇಳ್ತಾರೆ. ಅಗ್ನಿಯನ್ನ ಉಪಾಸನೆ ಮಾಡಿ ಎಂಬುದಾಗಿ ಹೇಳ್ತಾರೆ. ಉದಾಹರಣೆಗೆ ನಮ್ಮಲ್ಲಿ ಒಬ್ಬರು ಸುಬ್ರಾಯ ಮಹಾರಾಜರು ಅಂತೇಳಿ ಆಗಿ ಹೋದ್ರು. ಅವರು ಅಗ್ನಿಯ ಮುಂದೆ ಕುಂತು ಯಾವತ್ತೂ ಉಪದೇಶ ಮಾಡುವಂಥದ್ದಿರುವುದು ಅಥವಾ ಶಿಷ್ಯಂದ್ರನ್ನ ಉದ್ಧಾರ ಮಾಡುವಂಥದ್ದನ್ನು ಮಾಡಲಿಲ್ಲ. ಆದ್ರೆ ಅವರ ಭಕ್ತರಿಗೆ ಅನೇಕ ಜನಕ್ಕೆ ಅಗ್ನಿಯನ್ನು ಉಪಾಸನೆಯನ್ನು ಮಾಡ್ಲಿಕ್ಕೆ ಹೇಳಿ ಹೋದ್ರು. ನಿತ್ಯವಾಗಿ ಹೋಮವನ್ನು ಮಾಡಿ, ಅನುಷ್ಠಾನವನ್ನು ಮಾಡಿ, ಅಗ್ನಿ ಉಪಾಸನೆಯನ್ನು ಮಾಡಿ ಎಂಬುದಾಗಿ ಅವರು ಉಪದೇಶವನ್ನು ಕೊಟ್ಟು ಹೋದ್ರು. ಅನೇಕ ಮಂದಿ ಇವತ್ತಿಗೂ ಕೂಡ ಅಗ್ನಿಯನ್ನು ಇಟ್ಟು ಪೂಜೆಯನ್ನು ಮಾಡ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇರ್ತೇವೆ. ಅಂದ್ರೆ ಅರ್ಥಾತ್ ಅಗ್ನಿಯನ್ನ ವಿಶೇಷವಾಗಿ ಅಲ್ಲಿ ಯಾಕೆ ಇಷ್ಟೊಂದು ವಿಶೇಷವಾಗಿ ತಗೊಳ್ತಾರೆ ಪಂಚಭೂತದಲ್ಲಿ ಅಂತ ಹೇಳಿ ನೋಡಿದ್ರೆ, ನಮ್ಮ ಶರೀರದಲ್ಲಿರ್ತಕ್ಕಂಥದ್ದು ಕೂಡ ಅಗ್ನಿ, ಜಠರಾಗ್ನಿ ಅಂತ ಹೇಳ್ತೇವೆ ನಾವು. ನಾವೇನು ಊಟವನ್ನು ಮಾಡ್ತೇವೆಯೋ ಊಟ ಮಾಡಿದ್ದನ್ನ ಅದು ಹುತ ಮಾಡುವಂಥದ್ದು ನಮ್ಮ ಜಠರಾಗ್ನಿ. ಜಠರಾಗ್ನಿ ಇಲ್ಲ ಅಂತ ಹೇಳಾದ್ರೆ ನಾವು ಊಟ ಮಾಡಿದ್ದು ಜೀರ್ಣ ಆಗೋದಿಲ್ಲ. ಜೀರ್ಣ ಆಗ್ಬೇಕು ಅಂತಂದ್ರೆ ಅದು ಬೇಕು. ಹಾಗಾದ್ರೆ ಅಗ್ನಿಯ ಕೆಲಸ ಏನು? ಅಗ್ನಿಯ ಕೆಲಸ ಅಂತಂದ್ರೆ ಶಕ್ತಿಯನ್ನ ಜಾಗೃತಗೊಳಿಸುವಂಥದ್ದು. ಮಹಾತ್ಮರು ಅಗ್ನಿಯನ್ನು ಉಪಾಸನೆ ಮಾಡುವಂಥದ್ದು ಇರ್ಬೋದು, ಅಥವಾ ಅಗ್ನಿಯನ್ನು ಇಡ್ಲಿಕ್ಕೆ ಎರಡು ಕಾರಣ ಇದೆ. ಲೌಕಿಕವಾಗಿ ನಾವು ಹೋಮ ಹವನಗಳು ಮಾಡುವಂಥದ್ದು ಕಾಮ್ಯಕ ಕರ್ಮದ ವ್ಯವಸ್ಥೆಗಳಾದರೆ, ಇಲ್ಲಿ ಅಲೌಕಿಕವಾಗಿರ್ತಕ್ಕಂತಹ ಪ್ರಭೇದದಲ್ಲಿ ಎರಡು ಕಾರಣಗಳಿಂದ ಮಹಾತ್ಮರು ಇದನ್ನ ನಮಗೆ ಹೇಳುವಂಥದ್ದು. ಮೊದಲನೇ ಕಾರಣ ಏನು ಅಂತಂದ್ರೆ, ಅಗ್ನಿ ಹೇಳುವಂಥದ್ದು ಶಕ್ತಿಯನ್ನ ಜಾಗೃತಗೊಳಿಸ್ತದೆ. ನಾವು ಉದಾಹರಣೆಗೆ ನೋಡಬಹುದು, ನಾವು ಯಂತ್ರಕ್ಕೆ ಇಂಧನವನ್ನು ಹಾಕಿದಾಗ ಅದರಿಂದ ಅಗ್ನ್ಯುತ್ಪತ್ತಿ ಆಗಿ ಅದರಿಂದ ನಾವು ಒಂದು ಶಕ್ತಿ ಸಂಚಲನವಾಗಿ ಆ ಯಂತ್ರ ಹೇಳುವಂಥದ್ದು ಚಲಿಸಲಿಕ್ಕೆ ಪ್ರಾರಂಭವಾಗ್ತದೆ. ಹಾಗಾದ್ರೆ ನೀರಿನಲ್ಲಿ ಗಾಳಿಯಲ್ಲಿ ಎಲ್ಲ ಆ ಶಕ್ತಿಯಲ್ಲೂ, ನೀರಿನಲ್ಲಿ ಗಾಳಿಯಲ್ಲಿ ಎಲ್ಲದರಲ್ಲೂ ಕೂಡ ಆ ಶಕ್ತಿ ಇದೆ. ಆದರೆ ಆ ನೀರಿನಲ್ಲಿ ಗಾಳಿಯಿಂದ ಆಗಿರುವಂತಹ ಶಕ್ತಿಯ ಪ್ರಭೇದ ಕೊನೆಯ ಮಟ್ಟಕ್ಕೆ ಹೋಗುವಂಥದ್ದು ಅಗ್ನಿಯಲ್ಲೇ.
ಗಾಳಿ ವೇಗವಾಗಿ ಚಲಿಸಿ ಅಗ್ನಿ ಉತ್ಪತ್ತಿ ಮಾಡಿಯೇ ಶಕ್ತಿಯನ್ನು ಜಾಗೃತಗೊಳಿಸ್ತದೆ. ನೀರು ಕೂಡ ವೇಗವಾಗಿ ಚಲಿಸಿ ಅಲ್ಲಿ ಶಕ್ತಿ ಜಾಗೃತಿ ಮಾಡಬೇಕಾದ್ರೆ ಅಗ್ನಿ ಉತ್ಪತ್ತಿ ಆಗಿಯೇ ಅಲ್ಲಿ ಶಕ್ತಿ ಜಾಗೃತಿ ಆಗುವಂತಹದ್ದು. ನಮ್ಮ ಶರೀರದಲ್ಲಿರ್ತಕ್ಕಂತಹ ಶಕ್ತಿ ಜಾಗೃತಗೊಂಡು ವೇಗವಾಗಿ ಚಲಿಸಿ ಸಹಸ್ರಾರವನ್ನು ತಲುಪಲಿಕ್ಕೋಸ್ಕರವಾಗಿ ಈ ಅಗ್ನಿ ಹೇಳುವಂಥದ್ದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಜಾಗೃತಿಯನ್ನು ನಮ್ಮ ಶರೀರದಲ್ಲಿ ಮಾಡ್ತದೆ. ಹಾಗಾಗಿ ಒಂದು ಕಾರಣ, ಮೊದಲನೇ ಕಾರಣ ಈ ರೀತಿಯಾಗಿ ಅಗ್ನಿಯನ್ನು ಉಪಾಸನೆಯನ್ನು ಮಾಡಲಿಕ್ಕೆ. ಎರಡನೇ ಕಾರಣ ಅಂತಂದ್ರೆ, ಅಗ್ನಿಯ ಉಪಾಸನೆಯನ್ನು ಮಾಡಿದಾಗ ಅಗ್ನಿಯ ಮುಂದೆ ಅವ್ರು ಏನು ಮಾಡ್ತಾರೆ, ಇದು ಕರ್ಮ ವಿಪಾಕವನ್ನು ಮಾಡ್ತಾರೆ, ಅರ್ಥಾತ್ ಕರ್ಮವನ್ನು ಸುಟ್ಟು ಭಸ್ಮವನ್ನು ಮಾಡಿಬಿಡ್ತದೆ. ನೋಡಿ, ಉದಾಹರಣೆಗೆ ಪಂಚಭೂತಗಳಲ್ಲಿ ಬೇರೆ ಎಲ್ಲ ವಸ್ತುಗಳು, ಬೇರೆ ಏನು ಭೂತಗಳಿದಾವೆಯೋ ಅದರಲ್ಲಿ ನೀರಿನಲ್ಲಿ ಯಾವುದೋ ಒಂದು ವಸ್ತುವನ್ನು ಹಾಕಿ, ಆ ನೀರಿನಲ್ಲಿ ಯಾವುದೋ ಒಂದು ವಸ್ತುವನ್ನು ಹಾಕಿದಾಗ ಆ ನೀರು ಕೂಡ ಆ ವಸ್ತುವಿನೊಂದ ಮಿಶ್ರಿತವಾಗಿ ಕೊನೆಯಲ್ಲಿ ತಿಳಿಯಾಗಿ ಅದು ಬೇರೆ ಇದು ಬೇರೆ ಆಗಬಹುದು. ಆದರೆ ಅದರ ಇಲ್ಲದಂತೆ ಮಾಡೋದಿಲ್ಲ. ಅದು ಇಲ್ಲದಂತೆ ಮಾಡಲಿಕ್ಕೆ ಬಹುತೇಕ ಬಹಳಷ್ಟು ಸಮಯಗಳು ಬೇಕು. ಆ ವಸ್ತುವನ್ನು ಹಾಕಿದಾಗ ಅದರಂತೆ ಪರಿವರ್ತನೆ ಆಗ್ತದೆ ನೀರು ಕೂಡ. ಗಾಳಿಯಲ್ಲಿ ಯಾವುದೋ ಒಂದು ಸುಗಂಧವನ್ನು ಹಾಕಿ ಅಥವಾ ದುರ್ಗಂಧವನ್ನು ಹಾಕಿ, ಆ ಗಾಳಿ ಹೇಳುವಂಥದ್ದು ಸುಗಂಧ ಅಥವಾ ದುರ್ಗಂಧದಿಂದ ಪೂರಿತವಾಗಿ ಸೇರಿಕೊಂಡು ಹೋಗ್ತದೆ. ಆಕಾಶದಲ್ಲಿ ಯಾವುದೋ ಒಂದು ವಸ್ತುವನ್ನು ಹಾಕಿ ಅದು ಅಲ್ಲಿ ನಾಶ ಹೊಂದಕ್ಕೆ ಅನೇಕ ಸಮಯಗಳು ಬೇಕಾಗುವಂತಹದ್ದು. ಆದ್ರೆ ಈ ಅಗ್ನಿಯಲ್ಲಿ ನಾವು ಹೀಗೆ ಹಾಕ್ತಾ ಇದ್ದಂತೆ ಅದೆಲ್ಲವನ್ನು ಭಸ್ಮ ಮಾಡಿಬಿಡ್ತದೆ, ಸುಟ್ಟು ಭಸ್ಮ. ಅದ್ರಲ್ಲಿ ನೀವು ಒಳ್ಳೆಯದನ್ನು ಹಾಕಿ ಅಥವಾ ಕೆಟ್ಟದ್ದನ್ನು ಹಾಕಿ ಅದಕ್ಕೆ ಸಂಬಂಧ ಇಲ್ಲ. ಒಳ್ಳೆಯದನ್ನು ಹಾಕಬಹುದು ಅಥವಾ ಕೆಟ್ಟದ್ದನ್ನು ಹಾಕಬಹುದು, ಯಾವುದೇ ಹಾಕಿದ್ರೂ ಕೂಡ ಅದು ಸುಟ್ಟು ಭಸ್ಮವಾಗಿ ಮಾಡಿಬಿಡ್ತದೆ. ಯಾವುದು ಗಂಧ ಮತ್ತು ಇದು ಇಲ್ಲದೆ ಹೋದಂತಹ ರೀತಿಯಲ್ಲಿ ಆ ವ್ಯವಸ್ಥೆಯನ್ನು ಮಾಡಿಬಿಡ್ತದೆ. ಹಾಗಾಗಿ ಈ ನಮ್ಮ ಶರೀರದಲ್ಲಿರ್ತಕ್ಕಂತಹ ಅಥವಾ ನಮ್ಮ ಕರ್ಮವನ್ನ ವಿಪಾಕ ಮಾಡಲಿಕ್ಕೆ ಅಥವಾ ಕರ್ಮವನ್ನ ಸುಡ್ಲಿಕ್ಕೆ ಅಗ್ನಿ ಹೇಳುವಂಥದ್ದು ವಿಶೇಷವಾಗಿರ್ತಕ್ಕಂಥ ಪ್ರಾಧಾನ್ಯತೆಯನ್ನು ವಹಿಸುವಂಥದ್ದು. ಹಾಗಾಗಿ ಮಹಾತ್ಮರು ಅವರಿಗೇನು ಆಗ್ಬೇಕಾಗಿದ್ದಿಲ್ಲ, ಅವ್ರಿಗೆ ಶಕ್ತಿ ಜಾಗೃತಿ ಆಗಿದೆ. ಶಕ್ತಿ ಜಾಗೃತಿ ಆಗಿರೋದ್ರಿಂದ ಅವರು ಮಹಾತ್ಮರಾಗಿರುವಂತಹದ್ದು. ಅಷ್ಟೇ ಅಲ್ಲದೆ ಅವರಿಗೆ ಯಾವುದೋ ಒಂದು ಕರ್ಮ ವಿಪಾಕ ಆಗ್ಬೇಕಂತ ಅವಶ್ಯಕತೆಗಳಿಲ್ಲ, ಅವರಿಗೆ ಕರ್ಮ ಸುಡುವಂತ ಅವಶ್ಯಕತೆಗಳು ಅವರಿಗಿಲ್ಲ. ಆದ್ರೆ ತಮ್ಮ ಶಿಷ್ಯಂದಿರ ಉದ್ಧಾರಕ್ಕೋಸ್ಕರವಾಗಿ ಅವರು ಆ ರೀತಿಯಾಗಿರ್ತಕ್ಕಂತಹ ಅಗ್ನಿಯನ್ನು ಇಟ್ಟಿರ್ತಾರೆ. ಆ ಅಗ್ನಿಯ ಮುಂದೆ ವಿಶೇಷವಾಗಿರ್ತಕ್ಕಂತಹ ಅನೇಕ ಜನರ ಶಿಷ್ಯರನ್ನ ಉದ್ಧಾರ ಮಾಡುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಾರೆ. ಹಾಗಾದ್ರೆ ಇಲ್ಲಿ ಕೆಲವೊಂದಷ್ಟು ಮಹಾತ್ಮರು ಅಗ್ನಿಯ ಮುಂದ್ಗಡೆ ಕುತ್ಕೊಂಡು ಏನು ಅವರ ಶಿಷ್ಯರನ್ನು ಉದ್ಧಾರವನ್ನು ಮಾಡಿದ್ರೆ, ಇನ್ನು ಕೆಲವೊಬ್ರು ಅಗ್ನಿಯನ್ನು ಉಪಾಸನೆ ಮಾಡ್ಲಿಕ್ಕೆ ಹೇಳ್ತಾರೆ. ಏನು ಕಾರಣ? ಎರಡು ಕಾರಣಗಳು ಇದಕ್ಕೂ ಕೂಡ. ಮೊದಲನೆಯದು, ಅವರ ಗುರುವಿನ ಅನುಜ್ಞೆಯಂತೆ ಅವರ ಗುರುಗಳು ಯಾವ ರೀತಿಯಾಗಿ ಹೇಳಿದ್ದಾರೋ ಅದಕ್ಕನುಸಾರವಾಗಿ ಮೊದಲನೇ ಕಾರಣ. ಇನ್ನೊಂದು, ಅವರು ಉದ್ಧಾರ ಮಾಡುವಂತಹ ಸಮಯದಲ್ಲಿ ಶಿಷ್ಯನಿಗೆ ಸಾಕ್ಷಾತ್ ಅಗ್ನಿ ಎದುರುಗಡೆಯೇ ಆತನ ಅನೇಕ ಕರ್ಮಗಳನ್ನ ಸುಟ್ಟು ಭಸ್ಮವನ್ನು ಮಾಡ್ತಾರೆ. ಹಾಗೂ ಮುಂದೆ ಅವರಿಗೆ ಕರ್ಮ ಸಂಗ್ರಹ ಆಗಲಾರದೆ ಹೋದಂತೆ ನೋಡುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಆದ್ರೆ ಇನ್ನೂ ಕೆಲವೊಂದಷ್ಟು ಜನರಿಗೆ ವಿಶೇಷವಾಗಿರ್ತಕ್ಕಂತಹ ಕರ್ಮಗಳ ಸಂಗ್ರಹ ಹೇಳುವಂಥದ್ದು ಇರುವಂಥದ್ದು.
ಶಿಷ್ಯ ಗುರು ಸಿಕ್ಕಿ ಯೋಗ್ಯ ಸಮಯದಲ್ಲಿ ಗುರು ಸಿಕ್ಕಿ ಶಿಷ್ಯನಿಗೆ ಆತನ ತುರಿಯವನ್ನು ಅವಸ್ಥೆಯನ್ನು ಹೊಂದಲಿಕ್ಕೆ ಇನ್ನು ಬಹಳಷ್ಟು ಇಲ್ಲ, ಅವಕಾಶಗಳಿಲ್ಲ. ಇನ್ನು ಸದ್ಯದಲ್ಲಿ ಆತ ತುರಿಯಾವಸ್ಥೆಗೆ ಹೊಂದುವಂತಹ ಒಂದು ವ್ಯವಸ್ಥೆಯಲ್ಲಿದ್ದಾನೆ. ಆತನ ಅಂತರ ಜಾಗೃತಿ ಹೇಳುವಂಥದ್ದು ಪಕ್ವ ಆಗ್ತಾ ಬಂದಿದೆ ಅಂತ ಹೇಳಾದ್ರೆ ಆ ಸಮಯದಲ್ಲಿ ಗುರು ಏನ್ ಮಾಡ್ತಾನೆ, ಸಾಕ್ಷಾತ್ ಅಗ್ನಿಯ ಎದುರುಗಡೆ ಆತನಿಗೆ ಉಪದೇಶವನ್ನು ಕೊಟ್ಟು ಆತನ ಉದ್ಧರಿಸುವಂತಹ ಒಂದು ಕೆಲಸವನ್ನು ಮಾಡ್ತಾನೆ. ಆದ್ರೆ ಇನ್ನು ಅನೇಕರಿಗೆ ಇನ್ನು ಅನೇಕ ರೀತಿಯಾಗಿರ್ತಕ್ಕಂತಹ ಕರ್ಮ ಸಂಗ್ರಹ ಹೇಳುವಂಥದ್ದು ಸ್ಥೂಲವಾಗಿರುವಂತಹದ್ದು, ಬಹಳಷ್ಟು ಇರುವಂತಹದ್ದು. ಅಷ್ಟು ಬೇಗನೆ ಅದು ಕರ್ಮ ವಿಪಾಕವಾಗಿ ಕರ್ಮ ಪೂರ್ಣವಾಗಿ ನಶಿಸಿ ಹೋಗಲಿಕ್ಕೆ ಸಾಧ್ಯ ಇರೋದಿಲ್ಲ. ಅಂತಹ ಒಂದು ಸಮಯದಲ್ಲಿ ಆ ಕರ್ಮ ವಿಪಾಕ ಆಗ್ಬೇಕಾದ್ರೆ ನಿರಂತರವಾಗಿ ಅದು ಹೋಗ್ತಾ ಇರ್ಬೇಕಾಗ್ತದೆ. ನಿರಂತರವಾಗಿ ಆವಾವ ಸಮಯಕ್ಕೆ ಅಂದ್ರೆ ಗುರುವಿನ ಉಪದೇಶ ಆದ್ಮೇಲೆ ಆತನಿಗೆ ಮತ್ತೆ ಕರ್ಮ ಸಂಗ್ರಹ ಹೇಳುವಂಥದ್ದು ಆಗೋದಿಲ್ಲ. ಆದ್ರೆ ಹಿಂದಿನ ಕರ್ಮಗಳು ಭಸ್ಮವಾಗಲಿಕ್ಕೆ ಅಷ್ಟು ಸಮಯಗಳು ಬೇಕಾಗ್ತದೆ. ಒಂದು ವೇಳೆ ಆತ ಆ ರೀತಿಯಾಗಿರ್ತಕ್ಕಂಥ ಉಪಾಸನೆ ಮಾಡಲಿಲ್ಲ ಅಂತ ಹೇಳಿದ್ರೆ ಮಧ್ಯದಲ್ಲಿ ಪತಿತನಾಗುವಂತಹ ಒಂದು ಸಾಧ್ಯತೆಯು ಕೂಡ ಇದ್ದಿರುವಂಥದ್ದು. ಹಾಗಾಗಿ ನಿರಂತರವಾಗಿ ಅವರಿಗೆ ಅಗ್ನಿಯ ಒಂದು ಉಪಾಸನೆಯನ್ನು ಮಾಡುವಂತಹ ಕ್ರಮಗಳನ್ನ ಆ ಸದ್ಗುರು ಹೇಳುವಂತವರು ಉಪದೇಶವನ್ನು ಮಾಡುವಂತಹದ್ದು. ಇಲ್ಲಿ ನೋಡಿ, ನಮ್ಮ ಶರೀರದಲ್ಲಿ ನಾವು ಜಠರಾಗ್ನಿ ಏನಿದೆ ಅಂತ ಹೇಳಿದೆ ನಾನು. ಜಠರಾಗ್ನಿ ಇದ್ದಾಗ ಮಾತ್ರ ನಮ್ಮಲ್ಲಿ ಜೀರ್ಣಕ್ರಿಯೆ ಆಗ್ತದೆ ಹೇಳುವಂತಹ ಒಂದು ವಿಷಯವನ್ನು ಕೂಡ ಹೇಳಿದೆ. ಆದ್ರೆ ಇಲ್ಲಿ ಆಧ್ಯಾತ್ಮಿಕವಾಗಿರತಕ್ಕಂತಹ ಒಂದು ನಾವು ಸಾಧನೆಯನ್ನು ಮಾಡಬೇಕಾದ್ರೆ, ಆಧ್ಯಾತ್ಮಿಕವಾಗಿರ್ತಕ್ಕಂತಹ ಸಾಧನೆಯನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಿದ ಮೇಲೆ ನಮ್ಮ ಶರೀರ ಹೇಳುವಂಥದ್ದು ಉಷ್ಣ ಹೇಳುವಂಥದ್ದು ಜಾಗೃತವಾಗ್ತದೆ, ಉಷ್ಣ ಬಿಸಿ ಬಿಸಿ ಆಗುವಂತಹ ಅನುಭವಗಳಾಗಿರ್ತದೆ. ಆದ್ರೆ ಆಧ್ಯಾತ್ಮಿಕ ಸಾಧನೆಯಿಂದ ಆಗುವಂತಹ ಉಷ್ಣಕ್ಕೂ ಸಹಜವಾಗಿ ನಮ್ಮ ಆಹಾರದ ವ್ಯತ್ಯಾಸದಿಂದಲೋ ಅಥವಾ ಲೌಕಿಕ ಕರ್ಮದ ವ್ಯವಸ್ಥೆಯಿಂದಲೋ ನಮ್ಮ ಶರೀರ ಉಷ್ಣ ಆಗೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಒಂದು ಉದಾಹರಣೆಗೆ ನಮಗೆ ಜ್ವರ ಬಂತು ಹೇಳಾದಾಗಲೂ ಕೂಡ ಆ ರೋಗ ಬಾಧೆಯಿಂದ ನಮ್ಮ ಶರೀರ ಹೇಳುವಂಥದ್ದು ಉಷ್ಣದ ತಾಪವನ್ನು ಏರ್ತದೆ. ಆವಾಗ ನಮ್ಗೆ ತುಂಬಾ ಸಂಕಟವಾಗ್ತದೆ. ಆದ್ರೆ ನಾವು ಆಧ್ಯಾತ್ಮಿಕವಾಗಿ ಪ್ರವೃತ್ತಿಯನ್ನು ಧಾರ್ಮಿಕ ಮಾರ್ಗದಲ್ಲಿ ಹೋಗ್ತಾ ಇದ್ದಾಗ ಹೋಮ ಹವನದ ಪ್ರಕಾರ ನಾವು ಪೂಜೆಯನ್ನು ಮಾಡ್ತಾ ಇರುವಂತಹ ಸಮಯದಲ್ಲಿ ನಮಗೆ ಅಗ್ನಿ ಹೇಳುವಂಥದ್ದು ಜಾಗೃತವಾಗ್ತದೆ. ಅಗ್ನಿ ಹೇಳುವಂಥದ್ದು ನಮ್ಮ ಬಾಡಿ ಹೇಳುವಂಥದ್ದನ್ನ ತುಂಬಾ ಬಿಸಿಯನ್ನು ಏರಿಸ್ತದೆ. ಆದ್ರೆ ಅದರಿಂದ ನಮಗೆ ಸಂಕಟವಾಗುವುದಿಲ್ಲ, ತುಂಬಾ ಆನಂದಕರವಾಗಿರ್ತದೆ. ಆದ್ರೆ ಹೋಮ ಹವನ ಮಾಡುವಂತಹ ಅಗ್ನಿಗೂ ಈ ಯಾದಶ ಏನು ಮಹಾತ್ಮರು ನೀಡಿರುವಂತಹ ಅಗ್ನಿಗೂ ವ್ಯತ್ಯಾಸವನ್ನು ನಾವು ಸ್ಪಷ್ಟವಾಗಿ ನಾವು ನೋಡೋದಾದ್ರೆ, ಹೋಮ ಹವನಗಳನ್ನು ಮಾಡಿದಂತಹ ಹೋಮ ಹವನದಲ್ಲಿ ನಾವು ಏನು ಅಗ್ನಿಯ ಉಪಾಸನೆಯನ್ನು ಮಾಡ್ತಾ ಇದೆಯೋ ಮಾಡಿದ ಮೇಲೆ ನಮಗೆ ತುಂಬಾ ಸುಸ್ತಾಗ್ತದೆ. ಆ ದಿವಸದಲ್ಲಿ ಮುಂದೆ ಒಳ್ಳೆ ಫಲಗಳು ಸಿಗ್ತದೆ ಹೌದು, ಆದ್ರೆ ಆ ಸಮಯದಲ್ಲಿ ತುಂಬಾ ಸುಸ್ತಾಗ್ತದೆ. ಆದ್ರೆ ಮಹಾತ್ಮರ ಸನ್ನಿಧಿಯಲ್ಲಿ ನಾವು ಅಗ್ನಿಯ ಮುಂದೆ ಮಹಾತ್ಮರಿಗೆ ನಮಸ್ಕಾರವನ್ನು ಮಾಡಿದಾಗ ನಮಗೆ ಸುಸ್ತಾಗುವುದಿಲ್ಲ, ತುಂಬಾ ಒಂದು ರೀತಿಯಾಗಿರ್ತಕ್ಕಂತಹ ಆನಂದ ಹೇಳುವಂತಹದ್ದು ನಮಗೆ ಪ್ರಾಪ್ತವಾಗುವಂಥದ್ದು. ಹಾಗಾಗಿ ನಮ್ಮ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಅಗ್ನಿಗೆ ವಿಶೇಷವಾಗಿರತಕ್ಕಂತಹ ಒಂದು ಸ್ಥಾನ ಮಾನವನ್ನ ಕೊಟ್ಟಿರುವಂತಹದ್ದು. ಹಾಗಾದ್ರೆ ಸದ್ಗುರು ಹೇಳುವಂತವನು ಶಿಷ್ಯನಿಗೆ ಯಾವ ರೀತಿಯಾಗಿ ಮಂತ್ರೋಪದೇಶವನ್ನು ಮಾಡ್ತಾನೆ, ಯಾವ ರೀತಿಯಾಗಿರ್ತಕ್ಕಂತಹ ಪ್ರಭೇದದಿಂದ ಆತನ ಉದ್ಧಾರವನ್ನು ಮಾಡ್ತಾನೆ ಹೇಳುವಂತಹ ವಿಷಯವನ್ನು ಕುರಿತು ನಾಳೆ ದಿವಸ ನೋಡೋಣ.